ಇಬ್ರು ಸೇಮ್ ಸೇಮ್ ಅನ್ನ.
ಹೇಮಾಗ ಗಂಡ ನೋಡಾಕತ್ತೀವಿ ಮದ್ವಿ ಮಾಡಾಕ.
ಆರವ್ ನೋಡ್ರಿ, ಕಾರ್ ಓಡ್ಸಾಕತ್ತಾನ.
ಏ, ನಿನ್ ದನಿ ಕೇಳಬಾರ್ದು ಮಾಡಕ್ಕೆ ಬರಲ್ಲ ನಿನಗೆ. ಪ್ರೇಮ್.
ನನಗ ಆರವ ಗುರ್ತು ಹಿಡಿಯಾಕತ್ತಾನ ಅಂತಂದು ಇದನ್ನ ಹಾಕಿ ಕುಂದ್ರಸ ನೋಡ್ರಿ ಪ್ರೇಮು ನನಗ.
ತರಕ್ಕಾಗಲ್ಲ ನಿನ್ನ ಸಾಮಾನು. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Crazy Couples YouTube channel. ಇವತ್ತ ಎಲ್ಲಿ ಹೋಗಿಲ್ಲ, ನಿನ್ನೆ ಎಲ್ಲಿ ಹೋಗಿಲ್ಲ, ಇವತ್ತು ಎಲ್ಲಿ ಹೋಗಿಲ್ಲ. 2 ದಿನ ಆಯ್ತು ಮನ್ಯಾಗೆ ಇದೀವಿ. ಸುಮ್ಮ ಇಲ್ಲೇ ಹೋಗಿ ಬಂದೀವಿ. ನಾಳೆ ಇವತ್ತು ಎಲ್ಲಿ ಹೊಂಟೀವಿ ಅಂದ್ರೆ, ಇಲ್ಲೇ ಫಸ್ಟ್ ಟೈಮ್ ಹೇಮಾ ಬಂದಿಂದ ಫಸ್ಟ್ ಟೈಮ್ ಹೊರಗೆ ಊಟಕ್ಕೆ ಹೊಂಟೀವಿ. ನಾವು ನಾಲ್ಕು ಜನ ಹೋಗ್ತಿದ್ವಿ, ಹೇಮಾ ಬಂದಾಗಿಂದ ಹೋಗಿಲ್ಲ. ಅದಕ್ಕೆ ಆಕಿಗೆ ಹೊರಗೆ ಹೋಗಿ ಏನು ಇಷ್ಟ ಅದು ಹೋಗೋದಕ್ಕಿಂತ ಒಂದು ಒಂದು ಸರ್ಪ್ರೈಸ್ ಐತಿ ನಿಮಗೆ, ನೋಡ್ರಿ. ಬರ್ರಿ ಅವ ಇಬ್ಬರು, ಒಂದು ಸರ್ಪ್ರೈಸ್ ತೋರಿಸ್ತೀನಿ ನಿಮಗೆ. ಹಾಂ, ನಿಂದ್ರಿ. ಹಾಂ, ರೆಡಿ?
ಇಬ್ರು ಸೇಮ್ ಸೇಮ್ ಅನ್ನ ಕಾಣತ್ತಿದ್ದಾರೆ ಅಂತಂದ್ರಲ್ಲ, ಅದಕ್ಕೆ ಪ್ಲಾನ್ ಮಾಡಿದ್ವಿ ಇಬ್ರು ಸೇಮ್ ಡ್ರೆಸ್ ಹಾಕೋಬೇಕಂತ.
ಹ್ಞೂ, ಯಾರು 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 ಮಾಡ್ಯಾರ ಪ್ಲ್ಯಾನ್?
ನಾವು.
ಯಾವಾಗ ಮಾಡಿದ್ದಿ?
ನಾವು.
ಈಕಿ ಮಾಡ್ಯಾಳ ಪ್ಲ್ಯಾನ್?
ಅಂದಿವಲ್ಲ ಅಷ್ಟ್ರು ಸೇಮ್ ಡ್ರೆಸ್ ಹಾಕೊಳಮ್ಮ.
ಯಾವಾಗ ಅಂದೇವ? ನಾ ಅಂದೇಳಿ ನಾ ತಂದೀನಿ. ಈಕಿ ನೋಡು, ಬೆಳೆ ಬೇಯಿಸ್ಕೊತಾಳ. ನಾ ತಂದವ ಬೆಳಿಗ್ಗೆ, ನಾ ಹೇಳ್ದವ ಇಬ್ರು ಸೇಮ್ ಹಾಕೋರಿ ಅಂತೇಳಿ.
ಆಯ್ತಾ ನೀನು?
ಹ್ಞೂ, ನಾನೇ ಹೇಳೀನಿ. ಇಬ್ರು ಸೇಮ್ ಕಾಣಕತ್ತಾರ.
ನಾ ಎಷ್ಟು ದಿನ ಆದ್ಮ್ಯಾಗ ಜೀನ್ಸ್ ಪ್ಯಾಂಟ್ ಹಾಕೊಂಡಿನಿ.
ಸೇಮ್ ಅಕ್ಕ ತಂಗಿನೇ.
ಅಕ್ಕ ತಂಗಿ ಆದ್ರ ಇದು ಏನದು?
ಏನು?
ದಪ್ಪ ಕಾನ ಆಗಿನ ಜಾಸ್ತಿ.
ಮತ್ತು ಅಕ್ಕ ಅಂದ್ರೆ ಸ್ವಲ್ಪ ದೊಡ್ಡ ಅಕ್ಕಿ, ದಪ್ಪ ಇರ್ಬೇಕು ನೀನು.
ನಾ ತಂಗಿ.
ಹಾ, ಹಂಗ ನೋಡಿದ್ರೆ ಅಕ್ಕಿ ಅಕ್ಕ, ಅಕ್ಕಿ ತಂಗಿ. ಹಾಂ, ಮತ್ತೇನು ಸಮಾಚಾರ?
ಮತ್ತೇನ್ ಸಮಾಚಾರ, ಏನಿಲ್ಲ.
ಹ್ಞೂ, ಸ್ವಲ್ಪ ಹೈಟ್ ಅಕ್ಕಾಳಕ್ಕಿ. ಏನು ಕಾಲು ಎತ್ತರಿಸಿ ನಿಂತಿ ಏನು ನೀನು? ಇಲ್ಲ.
ಹೌದಾ, ಸ್ವಲ್ಪ ನಕ್ಕಿತ.
ಸ್ವಲ್ಪ ಹೈಟ್ ಅಕ್ಕಾಳಕ್ಕಿ. ಹಾಂ, ಸೇಮ್ ಕಾಣ್ತಾರೆ ಇಬ್ರು. ಜಾಸ್ತಿ ಜನ ಪ್ರೇಮ ಅವ್ರ ತಂಗಿ, ದೀಪಾ ಅವ್ರ ತಂಗಿ ಅಂತ ಕೇಳಿದ್ರಿ.
ಹೌದು, ಅದೊಂದು ಹೇಳ್ಬಿಡು.
ನಮ್ಮ ತಂಗಿ ಅನ್ನೋಕ್ಕಿಂತ ನಮ್ಮ ಅಕ್ಕ. ಒಂದು 7 ವರ್ಷ ಏನು ದೊಡ್ಡಾಕಿ ನನ್ಕಿಂತ ಆಕಿ. ಹಾಂ, ಮತ್ತೆ ಆಕಿಗೆ ಈಗ 36 ಇಲ್ಲ, 36 ನಾ ತಿರ್ಕೊ. ಹಾಂ.
ಹಾಂ, 36, 36 ಕಾಣ್ತಾಳಕಿ, ಅದಕ್ಕೆ 36 ಅನ್ನಾಕತ್ತೀನಿ ನಾನು. ಸುಮ್ಮಂದೆ. ಮತ್ತೆ ಅದನ್ನೇ ಖರೆ ತಿಳ್ಕೊಂಡ್ರು. ಒಂದ್ಸಲ ಅದೇ ಖರೆ ತಿಳ್ಕೊಂಡಾರ. ಮೈ ಸ ಹಿಂಗೆ ಸುಮ್ಮ ಕಾಮಿಡಿ ಹೇಳಿನ ಲಾಗ್ ಒಳಗೆ, ನನಗೆ 29, ದೀಪಾಗ 26 ಅಂತ. ಅದನ್ನೇ ಕರೆ ತಿಳ್ಕೊಂಬಿಟ್ರೆ. ಆ ಥರ ಇಲ್ಲ, ಇನ್ನೂ ಸಣ್ಣಕ್ಕೆ ಅದಾಳ ಆಕಿ. ದೀಪನ್ಕಿನ ಒಂದು ವರ್ಷ ಏನ 2 ವರ್ಷ ಅಷ್ಟೇ ದೊಡ್ಡಾಕಿ. ನನ್ಕಿನ ನನ್ನ ಏಜ್ ಆಕಿ. ಆರವ್ ಈಗೆದ್ದ. ಇಬ್ಬರು ಸೇಮ್ ಹಾಕೊಂಡಿರಿ, ಯಾರಾವಾಗ ಹಾಕಿರಲ್ಲ ನೀವು. ಅವನಿಗೂ ಸೇಮ್ ಟಾಪ್ ತರ್ಬೇಕಿಲ್ಲ, ಹುಡುಗಿ ಟಾಪ್ ತಂದು ಹಾಕ್ಬೇಕಿತ್ತು ಅವನಿಗೆ, ಚಂದ ಕಾಣ್ತಿದ್ದ. ಹಾಂ.
ನೋಡ್ಲಿ ಮಮ್ಮಿ, ಇಲ್ಲಿ ನೋಡ್.
ಹುಡುಗಿ ಟಾಪ್ ತಂದು ಹಾಕ್ಬೇಕಿತ್ತಿಲ್ಲ ಯಾರು, ಚಂದ ಕಾಣ್ತಿದ್ದ ಯಾರು.
ನಿಂದಿಗನಾಗುತ್ತೆ.
ಹೌದಾ? ಟುಸು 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 ಟುಸು.
ಲಿಪ್ಸ್ಟಿಕ್ ಹಚ್ಕೊಂಡೀನಿ.
ಯಾರು?
ಲಿಪ್ಸ್ಟಿಕ್ ಹಚ್ಕೊಂಡೀನಿ.
ರೀ ಸರ, ಆರಾಮ್ ಸರ್? ಹಾಯ್ ಸರ್, ಬನ್ನಿ ಸರ್, ಹೋಗಿ ಸರ್. ಅಲ್ಲಿ ಮತ್ತೆ ಕುತ್ಕೊಂಡಿದ್ದಾರೆ ನೋಡಿ ಸರ್.
ಆರವನು ಅಗಳೇ ರೆಡಿ ಮಾಡಿ ಮನೆ.
ಏಯ್, ಯಾಕ? ಏಯ್, ಏಯ್, ಏಯ್. ಕಾಲ್ ಮುಟ್ಟಿದ್ದಕ್ಕ? ಬಾ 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 ಬಾ. ಹ್ಞೂ, ನೋಡ್ರಿ, ಹಿಂಗೆ ಮಾಡ್ತಾನ ಅವ್ರ ಅತ್ತಿ ನೋಡಿ. ಇನ್ನ ಈಗ ಸಿಟ್ಟಾಗ್ತಾ ನೋಡ್ರಿ. ಇನ್ನ ಹೇಮಾಗ ಗಂಡು ನೋಡಕತ್ತೀವಿ ಮದ್ವೆ ಮಾಡಾಕ. ಸಿಟ್ಟು ಮಾಡ್ಕೊಂಡೇನ ಹಿಂಗೆ ಅನ್ನಾನ? ಹಾಂ, ಏ ಅಂತಾನ. ಏಯ್, ನಾ ಇದೀನಿ, ನಾ ಇದ್ರ ತನ ಮತ್ತೆ ಗಂಡು ನೋಡ್ತೇವೆ ಮಗನೇ. ಹೇಮಾಗ ಒಂದು ಗಂಡು ನೋಡ್ತೀವಪ್ಪ ನಾವು. ಹೇಮಾಗ ಮದುವೆಗೆ ಒಂದು ಗಂಡು ಹುಡ್ಕ್ಯಾಡಕತ್ತೀವಿ. ನಿಮ್ಮ ಕಡೆ ಯಾವಾರ ಇದ್ರೆ ಹೇಳ್ರ. ಏನು? ಹಾಂ, ಏ ಏ. ಹೇಮಾ ಗಂಡು ನೋಡ್ಬಿಡು ಒಂದು, ಹೇಮನ ಮದುವೆ ಮಾಡಿಬಿಡು ಜಲ್ದಿ.
ಮಾಡ್ರಿ ಅವ್ರ ಮಗಳಿಗೆ, ಮಾರ ಮಾಡ್ಕೊತಾನೆ ಹೇಮನ್ ಮಗಳಿಗೆ.
ಬೇಡ ಅವು ಅಂತ ನಾನು. ತಾಯಿ ಬೇಡ, ಮಗಳನ್ನ ಪಟಾಯ್ಸೋಣ. ಹಾಂ, ಪಾ ಪಾ. ಯಾರೋ ಊಟ ಮಾಡ್ಸಾಕತ್ತಾರ. ನಮ್ಮ ರಾಜಾರಾಣಿ ಬಂದಾರ, ನಾ ತಳಗೊಂಟೀನಿ. ಎಲ್ಲ ಕ್ಲೋಸ್ ಮಾಡ್ಕೊಂಡ್ ಬರ್ರಿ ಅವ ಜಲ್ದಿ. ಫೋಟೋ ಹೊಡ್ಕೊತ ನಿಂದ್ರಬೇಡ್ರಿ ಅಲ್ಲೇ.
ಹೊಂಟಾರ, ಹೊಂಟಿವಿ, ಹೊಂಟಾರ ಅಂತ. ನಾನು, ಹೇಮಾ, ಪ್ರೇಮು, ಅಣ್ಣ ಮತ್ತು ಸುಂತಕ್ಕ, ಆರ ಅಷ್ಟು ಹೊಂಟೀವಿ. ಹಾಂ ಹಾಂ, ರಾಜ ರಾಜಾರಾಣಿ. ಸ್ವಲ್ಪ ಜಲ್ದಿ ಹೊಂಟಿವಿ, ಅದಕ್ಕೆ ಆರಾವಾಗ ಲೇಟ್ ಆಗತ್ತಂತ ಫುಡ್ ತಗೊಂಡು ಹೊಂಟಿವಿ ಅವನಿಗೆ. ಇಲ್ಲಿಂದಾನೆ ಅವ್ನ್ದು ಏನಾರ ಊಟ ಸ್ವಲ್ಪ ಈಗ ಸ್ವಲ್ಪ. ಹಾಂ, ಅದೇ ಅಣ್ಣ, ಅದೇ ಊಟ ಒಂದು. ಈಗ ಸ್ವಲ್ಪ ಬಾಳೆಹಣ್ಣು ತಿಂದಾನ ಒಂದು ಸ್ವಲ್ಪ ಬಾಳೆಹಣ್ಣು.
ನಾಯಿ, ಸಣ್ಣ ಕ್ಯೂಟ್ ನಾಯಿ ಐತಿ.
ಹಾಂ.
ಪೆಡಿಗ್ರಿ ಹಾಕಕ್ ಇದು ಆಗುತ್ತಂತೆ, ಅವ್ರು ಸರ್ಲೆಕ್ಸ್ ಹಾಕಿ
ಹಾ, ನಾಯಿಗನ ಖುಷಿಂದ.
ಅದಕ್ಕೆ ಪೆಡಿಗ್ರಿ ತುಟ್ಟಿ ಆಗುತ್ತಂತೆ.
ಆರವ್ ನೋಡ್ರಿ, ಕಾರ್ ಓಡ್ಸಾಕತ್ತಾನ.
ಏ, ನಿನ್ ದನಿ ಕೇಳಬಾರ್ದು ಅವನಿಗೆ. ಸುಮ್ಮ ವಿಡಿಯೋ ನೋಡ್ಬೇಕು ನೀ ಅಟ್ಟೆ.
ಏ ಮುಂದಾಳೆ ಗಾಡಿ ಓಡ್ಸ, ನೀವು ಒಳಗೆ ನೋಡ್ತೇನೆ.
ಹಿಡಿಲಿ ಮಗನ ಹಿಂಗೆ.
ನಮ್ಮ ಮುಂದೆ ನಮ್ಮ ತಂಗಿ ನೋಡ್ತೇವೆ ಗೊತ್ತಿಲ್ಲ, ನಮ್ಮ ಪಕ್ಕ ನಾವ್ ಇದ್ದು ಇದ್ದು ಮುಂದಾಣ.
ಹಿಂಗೆ ಹೊಡಿ ನೋಡಿ, ಹೆಂಗ್ ಹೊಂಟೈತಿ ಗಾಡಿ. ಈ ಕಡೆ ಒಳಸು, ಸೀದಾ ಒಳಗೆ.
ನನ್ ಕಣ್ ಮುಂದೆ ನಮ್ಮ
ಸರ್ ನಡ್ರಿ, ಶಿಸ್ತು ಊಟ ಮಾಡಕತ್ತೀರಿ ನಡ್ರಿ. ಸ್ನ್ಯಾಪ್ ಲವರ್ ನೋಡ್ರಿ ಅಲ್ಲಿ. ಅಲ್ಲಿ ಹೋಗಿ ನನ್ನ ಹೆಸರು ಬರ್ಸಾಕತ್ತ
ನಂಬರ್
ಮತ್ತೆ ಯಾರ ಹೆಸ್ರು ಮತ್ತೆ?
ನೋಡ್ರಿ.
ನಂಬರ್ ನಂಬರ್
ಹಿಂಗೈತಲ್ಲ 734929.
ಇಲ್ಲಿ ಹಾಕ್ಬಿಡ್ಮೇನ ಚೇರ್ ಒಂದು ಸಗಲ ಚೇರ್ ಅಲ್ಲಿ ಕೂತ್ ಬಿಡು ಬರಬ್ಬರಿ ಆಗತ್ತೆ.
ಅಚ್ಚೇನ? ಹಾಂ, ಏ ಬೇಡ, ತಂಡಿ ಐತಿ. ಹಾಂ
ಏನು ಒಬ್ಬ ಒಳಗೆ ಕುಂದ್ರು.
ನೋಡು ಅಕ್ಕಿಗೆ ಇದೀಗ ಎಕ್ಸ್ಟ್ರಾ ಮಾಡ್ಯಾರಲ್ಲ ಮೊನ್ನೆ 2 ದಿನ.
ಅಲ್ಲಿ ಯಾವ ಬೇಡ ಸ್ವಲ್ಪ ಆರಾಮ್.
ಅಲ್ಲಿ ನೋಡಿ ಬரும் ನಡಿ ಫಸ್ಟ್. ಅಲ್ಲಿ ಹೆಂಗೈತಿ ನೋಡಿ ಬரும் ಬರ್ರಿ. ನೋಡಿ ಹೊಳ್ಳಿ ಬಂದು ಖಾಲಿ ಐತಲ್ಲಿ. ಇಲ್ಲಿ ಕುಂದ್ರಮ್ಮ
ಬಾಯ್ ಬಾಯ್, ಹೋಗ್ಬರ್ರಿ ಹೋಗ್ಬರ್ರಿ. ಇಲ್ಲಿ ಹೆಂಗೈತಿ ಇದು?
ಇಲ್ಲಿ.
ಓಪನ್ ಐತಿ.
ಇಲ್ಲ.
ಹಾಂ, ಬಿಸಿ ದಾರು ತೇರೆ ಅಂದರಾಗೈ. ಒಂದು ಚಾಪಿ ತರ್ಸು.
ಆರವ್ ನಾನು ಫೋಟೋ ತೆಗಿಯ.
ಇಲ್ಲಿ ಗಾರ್ಡನ್ ಒಳಗೆ ಚಾಪಿ ಹಾಕೊಂಡ್ ಕುಂತು ಬಿಡಮ್ ಸುಮ್ಮ. ಏನಂತಿ?
ಹಾ
ಇಲ್ಲಿ ಸುಮ್ಮ ಚಾಪಿ
6 ಪೀಪಲ್ಸ್.
ಹಾ ಹಾ ಅಷ್ಟು ಮಾಡೋಣ.
ಹಾಕೊಂಡ್ ಕುಂತು ಬಿಡಮ್. ಈಗ ನಾವು ಮೂರು ಜನ, ನಾಲ್ಕು ಜನ, ಮೂರು ಜನ ಒಂದು reels ಮಾಡಾಕತ್ತೀವಿ.
ಮೂರು ಸರಿ.
ಸ್ಮಾಲ್ ಸ್ಟೆಪ್. ಮತ್ತು ಅದಕ್ಕಂತಲೇ ಸೇಮ್ ಡ್ರೆಸ್ ತೊಗೊಂಡಿದ್ದೆ ನಾನು. ಹಾಗೇನಿಲ್ಲ, ಹಾಕೋಬೇಕಂತ ತೊಗೊಂಡಿದ್ದು.
ಹಂಗೇನಿಲ್ಲ.
ಡ್ರೆಸ್ನು ಸೇಮ್ ಹಾಕವು. ಒಂದು ಸ್ಟೆಪ್ ಮಾಡ್ದಿಪ್ಪ, ಅದು ಯಾವ್ದು?
ಹ್ಞೂ,
ಅದು ಸ್ಟೆಪ್ ಮಾಡು ಒಂದು. ಯಾವುದು ಯಾವ್ದು ಮಾಡಾಕತ್ತಿ? ಮಾಡೋಕ್ಕೆ ಬರಲ್ಲ ನಿನಗೆ.
ಸಾಂಗ್ ಇಲ್ಲ. ನೀ ಮಾಡಿ ತೋರಿಸ್ತಾ.
ಹಂಗನ?
ಹ್ಞೂ, ಮತ್ತೆ ಹೆಂಗ ತೋರ್ಸು.
ಎಲ್ಲಿ ಬಂದು ಮಾಡಾಕತ್ತಿ ನೋಡಿ ನಾವು ವಾಶ್ರೂಮ್. ಅದು ಮ್ಯೂಸಿಕ್ ಏನೈತಿ?
ನಂಗೆ ಗೊತ್ತಿಲ್ಲ.
ಹಿಂಗೆ
ಹಿಂಗೆ ಮಾಡಕ್ಕೆ ಬರಲ್ಲ.
ಹೇಮ ಮಾಡಿ ತೋರ್ಸು.
ನಿಮ್ಮ ಮಾಡಿ ತೋರಿಸ್ತಾ.
ಸ್ಟೆಪ್ ಕರ್ಕೆ ದಿಕ್ಕ.
ಹಾಂ.
ಐಸಾ ಹೆಂಗ್ ಮಾಡಿಲ್ಲ ಹೇಳಕ್ಕಿ?
नहीं, हाँ, ऐसा।
ಹಂಗಲ್ಲ,
ಹಾಂ, ಹಂಗೆ.
ಹಿಂಗ.
ಹಿಂಗೆ ಮಾಡಿಲ್ಲ ನೋಡಿದಿಲ್ಲ. ಐಸಾ ही किया तू पहले, ऐसा किया.
ಬರೇ ಹಿಂಗೆ ಕಾಣಿಸ್ತಾನ ಅವ್ರ ತಂಗಿಗೆ. ಚಂತನ ಅದನ್ನ ವಿಡಿಯೋ ಮಾಡಂಗಿಲ್ಲ ಅವ. ನಂಗೆ ಗೊತ್ತಿರ್ತೈತೆ ಅವ ಎಷ್ಟು ಕಾಣಿಸ್ತಾನಂತ. ನಗು ನಗು ನಗ್ತೀವಿ.
ಅಲ್ಲಿ ಹಾಡ ಹತ್ತೈತಿ.
ಹೇಮಾಗ ಬೆಡ್ ಅನ್ನಕ್ಕೆ ಬರಲ್ಲ, ಏನಂತಾಳ?
ಬ್ಯಾಡ್ ಬ್ಯಾಡ್ बोलता बराबर.
ಬೇಡ.
बेड बोलता.
मैं क्या बोला?
तू बेड बोलता.
बेड रॉन्ग, मेरा रॉन्ग है तेरा बराबर.
बेड.
ಅದೇ ಬ್ಯಾಡೆ.
ಬೇಡ.
ನೀ ಮುಂಜಾನೆ ಏನು ತಿಂದಿ? ಬ್ರೆಡ್ ಬ್ರೆಡ್.
ब्रेड.
ಹಾಂ, ಅದೇ ಬ್ರೆಡ್.
ಬ್ರೆಡ್.
ಬ್ರೆಡ್ ಅಲ್ಲ ಅದು, ಬ್ರೆಡ್ ಅದು.
ಬ್ರೆಡ್.
ಮತ್ತೆ ಇನ್ನೊಂದೇನು? ಪ್ರೇಮ್ ಪ್ರೇಮ್.
ಪ್ರೇ.
ಎಸ್ ನೋಡ್ರಿ, ಎಲ್ಲಿ ಮಾಡಮ್ಮ?
ಏನು?
ರೀಲ್ಸ್.
ಚಂದ ಐತಲ್ಲ.
ಇಲ್ಲ, ಎಲ್ಲಿ ಮಾಡಮ್ಮ? ಚಂದ ಕಾಣುತ್ತ. ನಿಂದಿರ್ತೀವಲ್ಲ? ಹಾ, ನಿಂದಿರ್ತೀವಿ.
ಆ ಕಡೆ ಆ ಕಡೆ ನಿಂದಿರ್ಬೇಕು.
ಹಾ, ಆ ಕಡೆ.
ಈ ಕಡೆ ಇದು ಹಿಂಗ್ ಕಾಣಂಗ.
ಅದೇ ಈ ಕಡೆ ಹಿಂಗೆ ಒಳ್ಳೆ ಮಾರ್ಯಾಗ ಮಾಡ್ಬೇಕು. ನಾನು ಹೇಮ ಹಿಂದೆ ನಿಂದಿರ್ತೀವಿ, ಹೀರೋ ಮುಂದೆ ನಿಂದಿರ್ತಾನ. ಏ ಏ ಏ, ಖುಷಿ ಖುಷಿ. ಏ ಏ ಏ ಏ, ಸಾಕ್ ಬಿಡು. ನೋಡ್ರಿ, ನಮ್ಮ ಮಾರು ಒಳ್ಳಾಡ್ತಾನೆ ಎಲ್ಲಾರ ಕಡೆ. ಹೋಗದೆ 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 ಹೋಗದ. ಚಾಲು ಚಾಲು ಮತ್ತು ಶುರು ಅವನ ಆಟಗಳು. ಅಲ್ಲೊಂದ್ ಪೇಜ್ ಹರಿದಿಟ್ಟ ನೋಡ್ರಿ. ಚಿಕನ್ ಪಾಪಾನು.
ಏನಪ್ಪ?
ಅವನಿಗೆ.
ಚಿಕನ್ ಸರಿ, ಚಿಕನ್ ಸರಿ.
ಸರಿ, ಅವಂಗ ರಾಗಿ ಸರಿ.
ಬಿಡಲೇ ಅದು ತೊಗೊಂಡು
ಅರ್ಧ ಒಂದು ಪೇಜ್.
ಬಿಡ.
Popcorn, grill chicken.
Grill chicken, grill chicken. ನೀ ಪ್ರೇಮ?
ವೆಜ್ ಒಳಗೆ ಗೋಬಿ ಮಂಚೂರಿಯನ್ ತರಿಸ್ತೇನೆ.
ಶೇರಾ?
ಚಿಕನ್ ರನ್ನರ್ ಇದು. ಏನ್ ಆರ್ಡರ್ ಮಾಡ್ಯಾಳ ರನ್ನರ್. ರೆಸ್ಟೋರೆಂಟ್ ಒಳಗೆ ಸ್ಪೆಷಲ್ ಐತಂತ, ಅದಕ್ಕೆ ಇದನ್ನ ಆರ್ಡರ್ ಮಾಡ್ಯಾಳ. ಜಲ್ದಿ ಬರ್ರಪ್ಪ, ಖಾಲಿ ಆಗತ್ತೆ ನೋಡು. ಹಸ್ರು ಹೊಂಟ್ರ ಅವ್ರು.
ಇದೇನು ಚಿಕನ್ ರನ್ನರ್ ಅಪ್ಪ?
Runner.
Winner, winner.
Runner chicken.
Winner.
ಮಸ್ತ್ ಇಷ್ಟ ಆಗೈತೆ ನನಗಂತೂ ಕ್ರಿಸ್ಪಿ. ಇದು ಅನ್ನ ಮಾಡ್ಯಾನ, ಇದು ಏನದ ಇದು ಏನು?
ತಪ್ಪಿಸ್ತಿ, ಹೋಟೆಲು ತಪ್ಪಿಸ್ತಿ, ನಡಿತೈತಿ ನಿಂದೆಲ್ಲ.
ಅದ್ರ ಬೋನ್ಲೆಸ್ ಐತಿ, ಅಕ್ಕಾಗ ಇಷ್ಟ. ಅದನ್ನ ಬೋನ್ಲೆಸ್ ಐತರ. ನೆಕ್ಸ್ಟ್ ಲೆವೆಲ್ ಐತಿ, ಭಾಳ ಇಷ್ಟ. ಅದ್ರಾಗ ಹೊಟ್ಟೆ ಹಸುವಾಗೈತೆ. ಹೊಟ್ಟೆ ಹಸುವಾಗಿದ್ದಕ್ಕೆ ರುಚಿ ರುಚಿ ಸಿಕ್ಕಿದ್ದಕ್ಕೆ ನನಗೆ ಆರವ ಗುರ್ತು ಹಿಡಿಯಾಕತ್ತಾನ ಅಂತಂದು ಇದನ್ನ ಹಾಕಿ ಕುಂದ್ರಸ ನೋಡ್ರಿ ಪ್ರೇಮು ನನಗ.
ನೀನು ದನಿ ಕೇಳಿದ್ರು ಅಳ್ತಾರ ಅವ. ಹೋದ್ಲಂತಲೇ ಮಗನೇ, ಬಿಡು, ಹೋದ್ಲಂತ.
ತೆಗಿಲೇ ನೋಡು, ಮಾಡ್ತಾನ ನಾನು.
ಅಳ್ತಾನ, ಟೆಸ್ಟ್ ಮಾಡ್ತೇನ್ ಮತ್ತ ಏನು ನೋಡಿ ನಾವು. ಕ್ಯಾಮ್ರಾ ನೋಡಿ ಎಲ್ಲಿರ್ತೀವಿ ಮೊದಲು.
Next one chicken popcorn, last time ಹೇಳ್ದ.
ಪ್ಲಾಸ್ಟಿಕ್.
ನೋಡಮ್ಮ. ನೆಕ್ಸ್ಟ್ ಕೋಕ್. ಇವ್ರು ನಾಲ್ಕು ಜನ. ನನಗೆ ಅಷ್ಟೊಂದು ಇಷ್ಟ ಆಗಲ್ಲ ಕೋಕ್.
ಒಂದು ಯಾವ್ದಾರ ಫುಡ್ ಇಷ್ಟ ಆದ್ರೆ ಹಿಂಗಿರುತ್ತೆ ನೋಡ್ರಿ. Double double, triple triple order ಹಾಕವು. Crispy corn.
ಯಾವ ಚಟ್ನಿ ನಿನ್ಗೆ ಹಾಕ್ಲಾ?
ಎಲ್ಲರಿಗೂ ಇದು ಏನದು ಡ್ಯಾನ್ಸ್ ರೀಲ್ ಮಾಡಕ್ ಬಂದೀವಿ ಇಲ್ಲಿ.
ಹಾಂ, ಓಕೆ, ಸ್ಟಾರ್ಟ್. ಹಾಂ.
ಎರಡು ಸಲ ಸುಸ್ತು ಮಾಡಿದ್ನ ನಿಮ್ಗೆ? ಸಾರಿ ಸಾರಿ.
ದೀಪನ್ ಪ್ಯಾಂಟ್ ನೋಡ್ರಿ ಅಲ್ಲಿ. ಗಲಿವರ್ನ್ ಪ್ಯಾಂಟ್,
ಹಂಗೆ ಇರ್ಬೇಕು.
ಐಸಾ.
ಗಲಿವರ್ನ್ ಪ್ಯಾಂಟ್ ಐತದ ಅಲ್ಲಿ. ಹೇಮಾಗ ಅಲ್ಲಿ ಅನ್ಸಿಲ್ಲ, ಹೇಮರ್ಕಿನ ಆಗಲ್ಲ ಐತಿ ಪ್ಯಾಂಟ್.
ಹೌದು. ಓಕೆ.
ಹಾ,
ಓಕೆ, ಸ್ಟಾರ್ಟ್ ಮಾಡ.
ಇದು ಬರವಲ್ತು ನಮಗೆ.
ಯಾವುದು?
ಆಗಳ ನಾನು ನಿಮ್ಕಿನ ಚಲೋ ಕಲ್ತಿದ್ದೆ.
ಏಯ್, ಕಲಸ್ತು ನೋಡಿ ಈಗ.
ಹ್ಞೂ, ಡೊರು ಡೊರು.
ಇಷ್ಟೇ ಈಸಿ.
ಹಾ, ಹಿಂಗ ಅಷ್ಟೇ. ಡುರು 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 ಮಾಡ.
ಹಾ, ಅಷ್ಟೇ.
ಎಲ್ಸನ
ಅಷ್ಟೇ.
ಎತ್ ಏರಿಗೆ ಹೋಗ ಕ್ವಾಣ ಕೇರಿಗೆ ಹೇಳ್ತಂತ ಹಂಗೆ ಮಾಡತ್ತೀರಿ ನೀವು. ಪ್ರಾಕ್ಟೀಸ್ ಮಾಡಾಗ ಅಲ್ಲೊಂದು ಸ್ಟೆಪ್ ಪ್ರಾಕ್ಟೀಸ್ ಮಾಡಾಗ ಸುದ್ ಮಾಡ್ರಿ.
ಟಾಟಾ.
ಹಾ,
ನನಗೆ ಮಾಡಕ್ ಬರಲ್ಲ, ಬರಾಗಿಲ್ಲ ಅಂತ ಇವ ಮಾಡ್ತಾನಂತ. ತಡಿ, ಅದು ಮ್ಯೂಸಿಕರ್ ಬರ್ಲಿ ತಡಿ. ಇಲ್ಲಿ ನಿಂತು ಹೇಳ್ದಂಗ ಅಲ್ಲ, ಅಲ್ಲಿ ನಿಂತು ಮಾಡ್ಬೇಕು.
ಏನದು ಇದು ಸ್ಟೆಪ್? ಇದು ಇದು ಏನು ಹೇಳ್ರಿ.
ಹಾ ಹಾ
ಹಾ,
ಹಾ ಹಾ,
ಹತ್ ಹತ್
ತಡಿಯಪ್ಪ.
ಎಲ್ಲಿದ್ದು? ಸೌಂಡ್ ಕೇಳ್ಸಲ್ದು.
ಆಯಿ.
ಒಂದೆರಡು ಟೇಕ್, ಒಂದ್ ಎಷ್ಟು ವಿಡಿಯೋ ಮಾಡೀವಿ, ಅದ್ರಾಗ ಒಂದೆರಡು ಎರಡು ಸೆಲೆಕ್ಟ್ ಮಾಡಿ ಹಾಕ್ತೀನಿ ಅಂದಾನ. ಇದರಿಂದನೇ ಆಗಿದ್ ನೋಡ್ರಿ, ಮುಸುಳಿಯಿಂದ.
ಏ, ನೀನ್ ಮಾಡಿದಕ್ಕೆಲ್ಲ ನೀನಲ್ಲೇ ನಾನು.
ತಗೊಂಬ, ನಾ ಒದ್ದಾಡ್ತೀನಿ ನೋಡಣ್ಣ.
मैं और आरव एक करता डांस, हम हमारा भी
ಇರ್ಬೇಡ.
ಬ್ಯಾಡ್ ಬಿಡ್, ಬ್ಯಾಡ್ ಬಿಡ್, ಬಾರ್ ಬಾರ್. ಏ ನೋಡ್ರಿ, ಅಲ್ಲಿ ಹೋಗಮ್. ಅಲ್ಲಿ ಒಂದು ಕರೆಂಟ್ ಐತಿ, ಇಲ್ಲಿ ಬರುತ್ತಾ ನೋಡಮ್. ಏನನ್ನ
ಏ ಪತಿ ಕೋ ಪೂರಾ ಇಲ್ಲಿ ನೋಡು.
ಏನಾಯ್ತು ಫ್ರೆಂಡ್ಸ್ ಇದ್ದಂಗ.
ನಮ್ಮ ಫ್ರೆಂಡ್, ನಮ್ಮ ದೋಸ್ತ್
ಏ ಅಲ್ಲಿ ಬೇಡ, ಅಲ್ಲಿ
ಹಾ ಅಣ್ಣ,
हम उधर जाता है, तुम इधर करो. ये क्या जो पर्चा ही पड़ा है ना, इसके इधर इधर ही
ಕೆಲಸನ ಒಂದಿಟ್ಟ
ತಿಳ್ಕೊಡ್ರಿ, ಕ್ಯಾಮ್ರಾ ಕೊಡ್ರಿ ಅಲ್ಲಿ ಹೋಗ್ತೀನ.
ಒಂದ್ಸತ ಹೆಂಗ್ ಮಾಡ್ಬೇಕು ಹೇಳುವ ಬಿಡೋಣ.
ಹಿಂಗ ಒಂಥರ ರಬ್ಬಲ್ ಆದಂಗ ಆಗ್ಬೇಕು ಮೈ.
ಹೌದಾ? ಹೆಂಗ?
ಟಾಟಾ ತೊಡ್ಕೊಂಡು ಇಷ್ಟೊತ್ತು ಕ್ಯಾಮ್ರಾ ಹಿಡಿದು ಸಹಕರಿಸಿದ ಸಾಯಿ ಕುಮಾರ್ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು ಹೇಳ್ಬಿಡ್ರಿ ಅವ ಇಬ್ರು. Thanks ಬೋಲ್.
ಧನ್ಯವಾದಗಳು ಅಣ್ಣಾಜಿ.
ಆಹಾ, ಕಿತ್ನಾ ಅಚ್ಚೆ ಹವಾ ನೋಡಿ. ಈಗ ಇಷ್ಟೊತ್ತು ಮಾಡಿ ಬೆವ್ತೀವಿ, ತಣ್ಣನ್ ಗಾಳಿ ಬರಾಕತ್ತೆ.
ಇಷ್ಟು ತಂಪು ಗಾಳಿ ಹಾಕಿದ್ರು ತಣ್ಣ ಅನ್ಸವಲ್ತಲ್ಲ ಇದು. ತಣ್ಣ ಅನ್ಸವಲ್, ಜಸ್ಟ್ ನಾರ್ಮಲ್ ಗಾಳಿ ಅನ್ಸವಲ್.
ಸುಸ್ತಾಗಿವಲ್ಲ ನಾವು, ಅದಕ್ಕೆ ಇದು ಅನ್ಸೋದು.
ನಾ ಕ್ಯಾಮ್ರಾ ನಾನು ಸುಸ್ತಾಗಿ ನಾನು.
ಹಾಂ, ಮತ್ತ
ಇಲ್ಲ, ಕೋಲ್ಡ್ ಇಲ್ಲ, ಗಾಳಿನ ಹಂಗೈತಿ.
ಮಸ್ತ್ ಐತಿ ನೋಡಿ ಇಲ್ಲಿ.
ಕಂಪನ್ ಟೆಂಪಲ್ ಕಂಪನ್ ಅವರೇ.
ಇದು ಹೆಂಗೈತಿ?
ನೆಕ್ಸ್ಟ್ ಇದು ಅಲ್ಲಿ ಸಾಕಾಗ ಬರೇ ಸ್ನ್ಯಾಕ್ಸ್ ತಿಂದು ಇಲ್ಲಿ ಬಿರಿಯಾನಿ ತಿನ್ನಕ್ ಬಂದೀವಿ.
ಇಲ್ಲಿ ಒಂದ್ ಐತಿ. ಹಾ, ಅಲ್ಲಿ ಸಿಗ್ಲಿಲ್ಲ ಬಿರಿಯಾನಿ, ಬಿರಿಯಾನಿನೇ ಬೇಕಾಗಿತ್ತು ಅದಕ್ಕೆ.
ಬಿರಿಯಾನಿ ಬೇಕಂತ ಇವ್ರಿಗೆ.
ಐಸಾ ನೈ ಜಾನೆ ಕಾ ರುಕೋ ಮೇ ದಿಖಾತಾ ತೋ ಹಟ್ ಮೇ ದಿಖಾತಾ. ಸರಿ, ನಾ ತೋರಿಸ್ತೀನಿ. ಸರಿ, ನೀ ಬಡದ್ರ ಗೊತ್ತಿಲ್ಲ ನೋಡು. ಹಾ. ಇಲ್ಲಿ ಫೈರ್ ಕ್ಯಾಂಪ್ ಹಾಕ್ಯಾರ. ಇವ್ರು ಮೂರು ಮಂದಿ ಜಗಳ ಆಡಕತ್ತಾರ. ಹಾ, ಯಾರ್ದ ಬಂತ್ ನೋಡ್ ಫ್ರೈಡ್ ರೈಸ್. ನಿಮ್ಮದು ಫ್ರೈಡ್ ರೈಸ್ ಬಂತು ನೋಡ್ರಿ, ಹೆಂಗೈತ್ರಿ.
ಊಟ ಮುಗಿಸ್ಕೊಂಡು ಮನೆಗೆ ಹೊಂಟೀವಿ. ಊಟ ಗೀಟ ಮುಗಿಸ್ಕೊಂಡು ವಾಪಸ್ ಮನೆಗೆ ಹೊಂಟೀವಿ. ಟಿಸ್ ಟಿಸ್ ಟಸ್ ಡುಸ್.
ಇವಂದು.
ನಮ್ಮ ಆರೋನ್ ಸಾಮಾನುಗಳು ನೋಡ್ರಿ. ಒಂದು ಊಟ, ನೀರು, ಬಿಸಿ ನೀರು. ಒಂದು ರೀಲ್ ಮಾಡಿದ್ವಿ, ಅಲ್ಲಿ ಅರ್ಧ ಸುಸ್ತಾತು. ಬಂದು ಹೇಳಿದ್ವಿ, ಎಲ್ಲ ಅಲ್ಲೇ ಬಿಟ್ಟು ಬಂದಿರಿ ನೋಡಿ. ಏಯ್, ತೊಗೊಂಬರಕ್ಕೆ ಬರಲ್ಲ ಎಲ್ಲ ನಿನಗೆ ನಿನ್ನ ಸಾಮಾನು? ನಿನ್ನ ಸಾಮಾನು ನಿನಗೆ ತರೋಕ್ಕಾಗಲ್ಲ? ನಗ್ತಿಯಲ್ಲ, ತರೋಕ್ಕಾಗಲ್ಲ ನಿನ್ನ ಸಾಮಾನು? ಹಾಂ ಹಾಂ.